ಏನಾಗುತ್ತಂದರೆ, DVG ಅವರು ಒಂದು ಸಾಲು ಹೇಳ್ತಾರೆ, ಬದುಕು ಬರಹ ಆಗಬೇಕು, ಇಲ್ಲ ಅಂದರೆ ಬರದಂತೆ ಬದುಕಬೇಕು ಅಂತ. ಅದಕ್ಕೆ ನಾನು ನನ್ನ ಸಿನಿಮಾದ ಬಗ್ಗೆ ಒಂದು ಸಾಲನ್ನು ಹೇಳ್ತೀನಿ. ಸಿನಿಮಾ ಮಾರಿಗೋಲ್ಡ್ ಆಗಬೇಕು, ಇಲ್ಲ ಸಿನಿಮಾ ನೋಡಿದವರೆಲ್ಲರೂ ಕೂಡ ಮಾರಿಗೋಲ್ಡ್ಗೆ ಗೋಲ್ಡೇ ಕೊಟ್ಟೋಗ್ಬೇಕು ಅಂತ. ಹಾಗಾಗಿ ಈ ನಿರೀಕ್ಷೆಯಲ್ಲಿ ಖಂಡಿತ ಇದ್ದೀನಿ ನಾನು. ಬಟ್ ಏನೇ ಆಗಲಿ, ಒಂದು ಸಿನಿಮಾ ನಿರ್ಮಾಣದ ಕೆಲಸ ಅದು ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ, ಕಷ್ಟ ಅಲ್ಲ ಅಂದ್ಕೊಂಡ್ರೆ ಕಷ್ಟ ಆಗೋದೇ ಇಲ್ಲ ಖಂಡಿತವಾಗಲೂ. ಯಾವುದು ಕಷ್ಟ ನಮಗೆ? ಯಾವುದೂ ಕಷ್ಟ ಅಲ್ಲ. ಎಲ್ಲರೂ ಕೂಡ ಭಾಳ ತಳಮಟ್ಟದಿಂದ ಬಂದು ಏನೇ ದೊಡ್ಡ ದೊಡ್ಡ ಹೆಸರುಗಳು ಮಾಡಿದರೂ ಕೂಡ ಈ ದೇಶದಲ್ಲಿ ಎಲ್ಲಾದರೂ ಅವ್ರದ್ದು ಮೂರ್ತಿಗಳಾಗಿದ್ದರೆ, ಕೆತ್ತನೆಗಳಾಗಿದ್ದರೆ ಅವರೆಲ್ಲರೂ ಕೂಡ ತುಂಬ ಕೆಳಮಟ್ಟದಿಂದ ಬಂದಂಥವರೇ ಇವತ್ತು ಹೆಸರು ಮಾಡಿರೋದು. ಈ ದೇಶದಲ್ಲಿ ನಾವು ಯಾವುದೇ ಇತಿಹಾಸದ ಪುಟಗಳನ್ನು ತೆಗೆದರೂ ಕೂಡ, ಸಿನಿಮಾ ಇರ್ಬೋದು, ಮತ್ತೊಂದು ಇರ್ಬೋದು, ಅವರೆಲ್ಲರೂ ಕೂಡ ದೊಡ್ಡ ಹೆಸರು ಮಾಡಿರೋರು ಕಷ್ಟದಿಂದ ಬಂದಂಥವರೇ. ಹಾಗಾಗಿ ನಾನು ಕಷ್ಟದಿಂದ ಬಂದೆ ಅಂತ ಹೇಳ್ಕೊಳ್ತಾ ಇಲ್ಲ. ನನಗೆ ಒಂದು ಕನಸಿತ್ತು, ಸಿನಿಮಾ ಡೈರೆಕ್ಟರ್ ಆಗಬೇಕು, ಕರೆಕ್ಟು, ಡೈರೆಕ್ಟರ್ ಆದೆ. ಸರಿ, ಮತ್ತೊಂದಷ್ಟು ಏನೋ ಕೆಲಸಗಳು ಮಾಡಬೇಕು, ಓಕೆ, ಕೆಲಸಗಳನ್ನು ಮಾಡಿದೆ. ಸೊ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯನಾ? ಭಾಳ ಕಷ್ಟ. ಆದರೆ ಅದು ಕೂಡ ಒಂದು ಕನಸನ್ನು ಕಾಣ್ತಾ ಇದ್ದೆ ನಾನು, ಮಾಡಬಹುದು ಅಂತ. ಅದು ಅನ್ಎಕ್ಸ್ಪೆಕ್ಟೆಡ್, it's happened ಅಂತ ಹೇಳ್ತೀವಿ. ನಮಗೆ ಗೊತ್ತಿಲ್ಲದೆ ಏನೋ ನಡೆದೋಗ್ಬಿಡುತ್ತೆ ಜೀವನದಲ್ಲಿ, ಹಾಗಾಗೋಯ್ತು ಇದು. ನಾನು ವಿನಯ್ ರಾಜ್ಕುಮಾರ್ ಅವ್ರ ಸಿನಿಮಾ ಒಂದು ಅನೌನ್ಸ್ ಮಾಡಿದ್ದೆ, ಯುವ ಕೇಸರಿ ಅಂತೇಳಿ. ನಾನು ನಮ್ಮ ಕವಿರಾಜ್ ಅವರು ಮತ್ತು ಅರ್ಜುನ್ ಜನ್ಯ ಕೂತ್ಕೊಂಡು ಹೋಟೆಲ್ ವುಡ್ಲ್ಯಾಂಡ್ಸಲ್ಲಿ ಸಾಂಗ್ ಕೂಡ ಕಂಪೋಸ್ ಮಾಡಿತ್ತು. ಸೊ ಕಾರಣಾಂತರದಿಂದ ಅದು ಡಿಲೇ ಆಗ್ತಾ ಇತ್ತು. ಸರಿ, ಸಮಯ ಮತ್ತೆ ಕಳೆಯೋದು ಬೇಡ, ಇನ್ನೊಂದು ಏನಾದರೂ ಒಂದು ಸಿನಿಮಾ ಮಾಡೋಣ ಅಂತೇಳಿ ಒಂದು ಕಂಟೆಂಟ್ ಮೂವಿ ಮಾಡೋಣ ಅಂತ ಕಥೆಯ ಹುಡುಕಾಟದಲ್ಲಿದ್ದೆ. ಆಗ ನಮ್ಮ ವಿಜಯ ಭರಮಸಾಗರ್ ಅವರು ನನಗೆ ಭಾಳ ಹಳೆಯ ಸ್ನೇಹಿತರು. ಅವ್ರ ಮೂಲಕ ನಮ್ಮ ರಾಘವೇಂದ್ರ ನಾಯ್ಕ ಅವರು ಬಂದು ಒಂದು ಕತೆ ಹೇಳಿಕ್ಕೆ ಬಂದರು. ಸೊ ಕತೆ ಹೇಳಿದ್ರು, ಕತೆ ಭಾಳ ಇಷ್ಟ ಆಯಿತು. ಆದರೆ ಆ ಕತೆಗೆ ಕರ್ತರು ಅವರೇ, ಬಟ್ ನಾನು ನಿರ್ಮಾಪಕನಾದರೆ ಸರಿ, ಅದು ನಾನು ಕರ್ತರು ಆಗಬಾರ್ದು ಅಂತ ಅನ್ನಿಸ್ತು. ಯಾಕಂದರೆ ಆ ಕತೆ ನಾನು ತಂದರೆ ಖಂಡಿತವಾಗ್ಲೂ ಇಷ್ಟೊಂದು ಚೆನ್ನಾಗಿ ತರ್ತಾ ಇರಲಿಲ್ಲ ನಾನು. ನನಗೆ ಅದು ಆ ಕಂಟೆಂಟ್ ಮಾಡಲಿಕ್ಕೆ ಕಷ್ಟ ಅದು. ಹಾಗಾಗಿ ನಾನು ಹೇಳಿದೆ, ಇಲ್ಲ, ಇದಕ್ಕೆ ನೀವೇ ಡೈರೆಕ್ಟ್ರಾಗಿ, ನಾನು ನಿರ್ಮಾಪಕನಾಗ್ತೀನಿ ಅಂತ ಹೇಳಿದೆ. ಒಂದು ಸ್ವಲ್ಪ ಆ ಕ್ಷಣದಲ್ಲಿ ವಿಚಲಿತರಾದರು ಅವರು. ಯಾಕಂದರೆ ಪ್ರೊಡ್ಯೂಸರ್ ಅಂದರೆ ಗೊತ್ತಲ್ಲ ಹೇಗಿರಬೇಕು ಪ್ರೊಡ್ಯೂಸರು. ಇವರೇನಪ್ಪ ಒಳ್ಳೆ ಸ್ಕೂಲ್ ಮಾಸ್ಟರ್ ಇದ್ದಂಗೆ ಇದ್ದಾರೆ, ಪ್ರೊಡ್ಯೂಸರ್ ಆಗೋದಕ್ಕೆ ಸಾಧ್ಯನಾ ಅಂತ. ಇಲ್ಲ, ಹಾಕ್ತೀನಿ, ನೀವು ಮಾಡಿ ಧೈರ್ಯವಾಗಿ ಅಂತ ಹೇಳಿದೆ. ಒಂದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. ಸೊ ಒಂದು ದಿನ ವಿಚಾರ ಮಾಡಿ ನೆಕ್ಸ್ಟ್ ಡೇ ಬಂದು ಹೇಳಿದ್ರು. ನಮ್ಮ ಭರಮಸಾಗರ್ ಹೇಳಿದ್ರು ಮುಂದೋಗಿ ಅಂತೇಳಿ. ಸಿನಿಮಾಕ್ಕೆ ಕೈ ಹಾಕಿದ್ದು ಪರಿಪೂರ್ಣವಾಗಿ ಇವತ್ತು ಮಾರಿಗೋಲ್ಡ್ ಒಂದು ಗೋಲ್ಡ್ ಆಗಿರುವಂಥ ಸಿನಿಮಾವನ್ನು ನಿಮ್ಮ ಎದುರುಗಡೆ ತಂದು ಪ್ರಸ್ತುತಪಡಿಸ್ತಾ ಇದ್ದೀವಿ. ಸೊ ಡೇ ಒನ್ನಿಂದ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಾರಿಗೋಲ್ಡ್ ಎಲ್ರಿಗೂ ಪರಿಚಯ ಆಗಿದೆ.
ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ ಧನ್ಯವಾದಗಳು.
ಸಿನಿಮಾ ನಿರ್ದೇಶಕ ಜಾಸ್ತಿ ಮಾತಾಡಬಾರ್ದು ಅಂತಾರೆ, ಅವ್ನ ಕೆಲಸ ಮಾತಾಡಬೇಕು ಅಂತಾರೆ. ಆಲ್ರೆಡಿ ನನ್ನ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಸೊ ನಾನು ಏನು ಹೇಳೋದೇನೂ ಇಲ್ಲ. ನೀವೇನಾದರೂ ಪ್ರಶ್ನೆ ಕೇಳಿದ್ರೆ ನಾನು ಅದಕ್ಕೆ ಆನ್ಸರ್ ಕೊಡ್ಬೋದು, ಯಾಕಂದರೆ ಇನ್ಫಾರ್ಮೇಷನ್ ಅಷ್ಟೇ ಕೊಡೋಕ್ಕೆ ಸಾಧ್ಯ. ಸೊ ನಾನು ಇನ್ನು ಎರಡು ಮಾತಾಡ್ತೀನಿ. ಏನಂದರೆ, ಈ ಸಿನಿಮಾ ಆಗೋಕ್ಕೆ ನನಗೆ ಮೂರು ಜನ ಮುಖ್ಯ ಕಾರಣ. ಒಂದು ನಮ್ಮ ನಿರ್ಮಾಪಕರು ರಘುವರ್ಧನ್ ಸರ್, ಇನ್ನೊಂದು ವಿಜಯ್ ಬಾಮ್ ಸಾಗರ್ ಸರ್, ಆಮೇಲೆ ದಿಗಂತ್ ಸರ್. ಯಾಕಂದರೆ ದಿಗಂತ್ ಸರ್ ನನಗೆ ಒಂದು 10ರಿಂದ 12 ವರ್ಷದ ಫ್ರೆಂಡ್ ಅವರು, ತುಂಬ ಸ್ನೇಹಿತರು, ಕ್ಲೋಸ್ ಫ್ರೆಂಡ್ ಆಗಿದ್ವಿ ನಾವು, ರೆಗ್ಯುಲರ್ ಆಗಿ ಟಚಲ್ಲಿದ್ವಿ. ಸೊ ಆಮೇಲೆ ವಿಜಯ್ ಬಾಮ್ ಸಾಗರ್ ಥ್ರೂ ನನಗೆ ನಿರ್ಮಾಪಕರು ಸಿಕ್ಕಿದ್ದು. ಇವರಿಗೆ ನಾನು ಕತೆ ಕೊಡೋಕ್ಕೆ ಹೋಗಿದ್ದೆ. ಕತೆ ಕೇಳಿದ್ಮೇಲೆ ಅವರೇ ಅದನ್ನು ನೀವೇ ಸಿನಿಮಾ ಮಾಡಿ ಅಂತ ಹೇಳಿದ್ರು, ಒಂದು ಅವಕಾಶ ಕೊಟ್ಟರು. ಅಲ್ಲಿಂದ ಈ ಜರ್ನಿ ಸ್ಟಾರ್ಟ್ ಆಗಿದ್ದು, ಸ್ಟಾರ್ಟ್ ಆಗಿ ಇವತ್ತು ನೀವು ನೋಡಿದ್ರಿ. ಸೊ thank you ಎಲ್ರಿಗೂ thanks. ನನ್ನ ಜೊತೆ ವರ್ಕ್ ಮಾಡಿದವ್ರು ಎಲ್ಲರಿಗೂ thanks. ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರೆಲ್ಲ ನನಗೆ ಒಂದು 15 ವರ್ಷ ಇಂಡಸ್ಟ್ರಿಯಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರು ಎಲ್ಲ ಸ್ನೇಹಿತರೆ ನನಗೆ. ಅಂದರೆ ನನ್ನ ಟೆಕ್ನಿಕಲ್ ಟೀಮ್ ಇರ್ಬೋದು, ವೀರ್ ಸಮತ್ ಇರ್ಬೋದು, ಕವಿರಾಜ್ ಇರ್ಬೋದು, ಆಮೇಲೆ ಕೆ.ಎಸ್. ಚಂದ್ರಶೇಖರ್ ಇರ್ಬೋದು, ಸೊ ಆಮೇಲೆ ಕೆ.ಎಂ. ಪ್ರಕಾಶ್ ಅವರು ಬಂದಿಲ್ಲ, ಅವರು ಇರ್ಬೋದು, ಎಫ್.ಎಕ್ಸ್. ರಾಜನ್ ಇರ್ಬೋದು, ನಮ್ಮ ರೇಣು ಸ್ಟುಡಿಯೋ ಸೌಂಡ್ ಇಂಜಿನಿಯರು ಸುರೇಶ್ ಇರ್ಬೋದು, ಆಮೇಲೆ ನನ್ನ ನಿರ್ದೇಶನ ತಂಡ ಅವರು ಕೂಡ ನನ್ನ ಜೊತೆ 10 ವರ್ಷ ಬೇರೆ ಬೇರೆ ಸಿನಿಮಾದಲ್ಲಿ ಕೆಲಸ ಮಾಡಿದವರು. ಆಮೇಲೆ ರಘು ನಿಡುವಳ್ಳಿ. ರಘು ನಿಡುವಳ್ಳಿ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ the main USBನೇ ಅವರು ಈ ಸಿನಿಮಾದು. ಸೊ ಎಲ್ಲರೂ ನನ್ನ ಸ್ನೇಹಿತರು, ಜೊತೆ ಕಲಾವಿದರು ಕೂಡ. ದಿಗಂತಿಂದ ಹಿಡಿದು ಯಶ್ ಶೆಟ್ಟಿ, ಮಾಂತೇಶ್, ಸಂಪತ್ ಮೈತ್ರಿ ಅವರು, ಕಾಕ್ರೋಚ್ ಸುಧಿ ಅವರು, ಸೊ ವಜ್ರಂಗ್ ಶೆಟ್ಟಿ ಅವರು ಎಲ್ಲರೂ ನನ್ನ ಜೊತೆ ಒಂದು 10 ವರ್ಷದಿಂದ ವರ್ಕ್ ಮಾಡಿದವರು ಬೇರೆ ಬೇರೆ ಸಿನಿಮಾದಲ್ಲಿ. ಸೊ ಅಂದರೆ ತುಂಬ ಈಸಿಯಾಗಿ ನನಗೆ ಈ ಸಿನಿಮಾ ಮಾಡಿಬಿಟ್ಟೆ, ಅಂದರೆ ಎಲ್ಲೂ ಏನೂ ಟೆನ್ಷನೇ ಇಲ್ಲ. ಸೊ ಸರ್ ಒಬ್ಬರು ನಿರ್ದೇಶಕರಾಗಿ ಕೂಡ ನನಗೆ ಒಂದೇ ಒಂದು ಭಯ ಇದ್ದಿದ್ದು, ಅವ್ರು ಸಿನಿಮಾ ಮಾಡ್ತೀನಿ ಅಂದಾಗ ನಾನು ಒಂದಿನ ಟೈಮ್ ತಗೊಂಡೆ, ಒಂದು 2 ದಿನ ತಗೊಂಡೆ ನಾನು, ಅಂದರೆ ಓಕೆ ಮಾಡೋಕ್ಕೆ. ಬೇರೆ ಯಾರು ಡೈರೆಕ್ಟರ್ ಆದರೆ ಇಮ್ಮಿಡಿಯೇಟ್ ಓಕೆ ಮಾಡೋರು, ನೀವೇ ಸಿನಿಮಾ ಮಾಡಿ ಅಂದಾಗ. ಅಂದರೆ ನನ್ನ ಅಷ್ಟು ಸ್ಟ್ರಗಲ್ ಇತ್ತು ಆ ಟೈಮಲ್ಲಿ. ನಾನು ಏನಕ್ಕೆ ಅಂದರೆ ಅವರೊಬ್ಬರು ನಿರ್ದೇಶಕರು, ನನಗೆಲ್ಲಾದರೂ ಕ್ರಿಯೇಟಿವಲ್ಲಿ ನನಗೆ ಇಂಟರ್ಫಿಯರ್ ಆಗ್ಬೋದು, ಯಾಕಂದರೆ ಅವ್ರ ಥಾಟ್ಸ್ ಬೇರೆ ಇರುತ್ತೆ. ಸೊ ನನಗೆ ಅದೊಂದೇ ಭಯ ಇದ್ದಿದ್ದು, ಬೇರೆ ಏನಿಲ್ಲ. ಬಟ್ ನನಗೆ ಕೊನೆಗೂ ಒಂದು ಓಕೆ ಮಾಡಿದ್ಮೇಲೆ ಸೊ ಅವ್ರು ಎಲ್ಲೂ ನನಗೆ ಅಂದರೆ ಯಾವುದೇ ಹಂತದಲ್ಲೂ, ಈಗ ಈ ಪ್ರೆಸ್ ಮೀಟ್ ಆಗಿರ್ಬೋದು, ಇಲ್ಲಿ ಮಾಡಬೇಕು ಅನ್ನೋದು ನಾನು ಹೇಳಿದಾಗಲೂ ಕೂಡ ಅದು ಎಲ್ಲ ನಂದೇ ಡಿಸಿಷನು, ಅವರೆಲ್ಲ ಓಕೆ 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 ಅಂತಲೇ ಹೇಳಿದ್ದು. ಸೊ thank you sir, ನಾನು ಯಾವತ್ತೂ ಮರೆಯಲ್ಲ.
ಇವತ್ತು ನಮ್ಮ ರಘುವರ್ಧನ್ ಸರ್ ಒಬ್ಬ ಯೋಧನಾಗಿ ಈ ಸಿನಿಮಾನ ಪೂರೈಸಿದ್ದಾರೆ. ಸ್ವತಃ ಒಬ್ಬರು ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಇನ್ನೊಬ್ಬ ಹೊಸ ನಿರ್ದೇಶಕನಿಗೆ ಅವಕಾಶ ಕೊಡೋದು ಬಹುಶಃ ಇತಿಹಾಸದಲ್ಲಿ ಮೊದಲನೇ ಬಾರಿ ಅನ್ಕೋತೀನಿ. ಯಾಕಂದ್ರೆ ಈಗಿನ ಕಾಲದಲ್ಲಿ ನೀವು ನೋಡಿರ್ತೀರ, ಕ್ಯಾಮ್ರಾಮ್ಯಾನ್ ಅವರೇ ಇರ್ತಾರೆ, ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತ್ಯ, ಸಂಭಾಷಣೆ ಎಲ್ಲರೂ ಕೂಡ ಒಬ್ಬರೇ ಮಾಡ್ತಾರೆ.
ಹೀರೋಯಿನ್ ಅವ್ರು ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡಿರ್ತಾರೆ. ಆದರೆ ರಘುವರ್ಧನ್ ಅವರು ಒಬ್ಬ ಯೋಧನಾಗಿ ಯುದ್ಧ ಭೂಮಿಯಲ್ಲಿ ಹೇಗೆ ಮುನ್ನಡೆಗೆ ಸಾಧ್ಯನೋ ಎಲ್ಲರ ಜೊತೆಲಿ ತಗೊಂಡು ಆ ಥರ ರಾಘವೇಂದ್ರ ನಾಯಕ್ ಅವರನ್ನ ಜೊತೆಲಿ ಕರ್ಕೊಂಡು ಅವ್ರಿಗೊಂದು ಅವಕಾಶ ಕೊಟ್ಟು ಈ ಸಿನಿಮಾನ ಪೂರೈಸಿದ್ದಾರೆ. ಹಾಗೆ ರಾಘವೇಂದ್ರ ಅವ್ರ ಜೊತೆ ನಾನು ಆ್ಯಡ್ ಫಿಲ್ಮ್ಸಲ್ಲಿ ವರ್ಕ್ ಮಾಡಿದ್ದೀನಿ. ಬಹಳ ಪ್ರತಿಭಾವಂತ ನಿರ್ದೇಶಕ. ಜೊತೆಗೆ ಇದರಲ್ಲಿ ಮೂರು ರಘುಗಳಿದ್ದಾರೆ. ಒಬ್ಬರು ರಘುವರ್ಧನ್, ಹಾಗೆ ರಘು ನಡವಳ್ಳಿಯವರು. ಮೂರು ರಾಘುಗಳ ಸೇರಿ ತ್ರಿಮೂರ್ತಿಗಳ ಸಂಗಮ ಈ ಒಂದು ಸಿನಿಮಾದಲ್ಲಾಗಿದೆ. ಈ ಸಿನಿಮಾ ಗೋಲ್ಡನ್ನು ಮಾರಿ ಒಳ್ಳೆ ದುಡ್ಡು ಬರಲಿ. ಹೆಸರಲ್ಲೇ ಇದೆ ಮಾರಿ ಗೋಲ್ಡ್, ಗೋಲ್ಡ್ ಮಾರ್ಬಿಡಿ ಅಂತ. ಹಾಗಾಗಿ ಟಿಕೆಟ್ಗಳು ಜಾಸ್ತಿ ಮಾರಿ ಈ ಸಿನಿಮಾ ಯಶಸ್ವಿ ಆಗಲಿ. ರಘುವರ್ಧನ್ ಮತ್ತು ರಾಘವೇಂದ್ರ ನಾಯಕ್ ಮತ್ತು ಈ ತಂಡದ ಎಲ್ಲರೂ ಕೂಡ ಶುಭವಾಗಲಿ. ಜೊತೆಗೆ ಯುಗಾದಿ ಬರ್ತಾ ಇದೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿಯ ಶುಭಾಶಯ ಅಂತ ತಿಳಿಸ್ತಾ ಈ ಮಾರಿ ಗೋಲ್ಡ್ ಎರಡು ವಿಷಯಕ್ಕೆ ಒಂದು ಸೆನ್ಸೇಷನ್ ನ್ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದು ಮನ್ ಕಿ ಬಾತ್, ಏನು ಸರ್ ಸೆಂಟೆನ್ಸ್ ಮೊದಲು ಬರೋದು? ಖಾಲಿ ಹಾತ್ ಮನ್ ಕಿ ಬಾತ್. ಇದಕ್ಕೆ ಸ್ವಲ್ಪ ಒಂದು ನ್ಯೂಸ್ ಆಗುತ್ತೆ ಅನ್ಕೊ ಭಾವಿಸ್ತೀನಿ. ಜೊತೆಗೆ ಕೊತ್ತಿಮರಿ ಸೊಪ್ಪು ಮಧ್ಯರಾತ್ರಿನಲ್ಲಿ ಅದು ಒಂದು ನ್ಯೂಸ್ ಆಗುತ್ತೆ. ಸೊ ಆ ಕೊತ್ತಿಮರಿ ಸೊಪ್ಪು, ಖಾಲಿ ಹಾತ್, ಮನ್ ಕಿ ಬಾತ್ ಇವೆರಡೂ ಕೂಡ ಸೆನ್ಸೇಷನ್ ಆಗುತ್ತೆ. ಜೊತೆಗೆ ಸಿನಿಮಾಗೆ ಬಂದರೆ ಖಾಲಿ ಹಾತ್ ಯಾರು ಹೋಗಲ್ಲ, ಮಾರಿಗೋಲ್ಡ್ ನೀಡಿ ಬಹಳ ಖುಷಿಯಾಗಿ ನಗ್ನಾಗ್ತಾ ಹೋಗ್ತಾರೆ ಅಂತ ಭಾವಿಸ್ತೀನಿ ಸರ್. ಎಲ್ರಿಗೂ ಶುಭವಾಗಲಿ. All the best, good luck.
ಚೆನ್ನಾಗಿ ಮಾತಾಡಿದ್ರಿ ಸರ್. ಈಗ ನಾನೇನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. Yes, thank you Raghu sir. Raghu sir ನನಗೊಂದು 7-8 ವರ್ಷದಿಂದ ಪರಿಚಯ. ಮೊದಲನೇ ಸಾರಿ ಭೇಟಿ ಮಾಡಿದಾಗಲೂ ಅಂದ್ಕೊಂಡಿದ್ವಿ ಒಟ್ಟಿಗೆ ಸಿನಿಮಾ ಮಾಡೋಣ ಮಾಡೋಣ ಅಂತ. ಬಟ್ ಈ ಸಿನಿಮಾದ ಸೆಕೆಂಡ್ ಹೀರೋ ನಾನೇ, ಸೆಕೆಂಡ್ ಹೀರೋ ನಾನೇ. ಚೆನ್ನಾಗಿ ಬಂದಿದೆ ಅಲ್ವಾ ಸರ್? ಓಕೆ. ಏ ಸಿನಿಮಾ ನೋಡ್ಬೇಕಣ್ಣ, ಸೆಕೆಂಡ್ ಹೀರೋ ಅಂತ ಹೇಳಿದ್ದೀನಿ ಅಣ್ಣ, ಅಷ್ಟೇ.
ಸೆಕೆಂಡ್ ಹೀರೋನಾ?
ಇಲ್ಲ, ಅದು
ಎಷ್ಟು ಸೆಕೆಂಡ್ ಬರ್ತೀರಾ ಅಂತ ಕೇಳ್ತಿದಾರಲ್ಲ.
ಸೆಕೆಂಡ್ ಹೀರೋ ಅಷ್ಟೇ ಮೇಡಮ್ ನಾನು. Okay, yes, thank you Raghu sir, all the best. Debut cinema, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾ ಮಾಡಿದ್ದೀರಾ, ಒಳ್ಳೇದಾಗಲಿ, all the best. Producer sir, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಮಾರಿ ಗೋಲ್ಡ್ ಬರಲಿಲ್ಲ ಅಂದರೂ ನೆಕ್ಸ್ಟ್ ಲೆವೆಲ್ ಅಕೌಂಟ್ಗೆ ದುಡ್ಡಂತೂ ಬರುತ್ತೆ ಸರ್, ಅದು ಬರಲಿ. ಈ ಸಿನಿಮಾದಿಂದ ಇನ್ನೂ 10 ಹಲವಾರು ಸಿನಿಮಾ ಮಾಡಿ. ಹಾಗೆ ಸರ್, ಕೊತ್ತಂಬರಿ ಸೊಪ್ಪು ರಾತ್ರಿ ಕಿತ್ತಕ್ಕೋಗಿದ್ರಿ, ಸಿಗ್ತಾ ಸರ್ ಅದು ಗೊತ್ತಿಲ್ಲ ನನಗೆ. ಗುಡ್, thank you sir, ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಭಾಳ ಖುಷಿ ಆಯಿತು. ಆವಾಗಲೇ ಸಿಮ್ಮಿಣಿ ಅಂತ ಹೇಳಿದ್ರಿ, ನಿಜವಾಗ್ಲೂ ಸಿಮ್ಮಿಣಿನೇ. ಆ್ಯಕ್ಚುಲಿ ನಾ ಚಾರ್ಲಿ 777 ನೋಡ್ಕೊಂಡಾಗ ಇಂಡಸ್ಟ್ರಿಗೆ ಒಬ್ರು ಒಳ್ಳೆ ಹೀರೋಯಿನ್ ಸಿಕ್ಕಿದ್ರು ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ. ಬಿಗ್ ಬಾಸ್ ಎಪಿಸೋಡ್ ನೋಡಿ ಭಯ ಪಟ್ಬಿಟ್ಟಿದ್ದೆ. ಸೊ ನಾನು ಆವಾಗಲೂ ಬಂದಾಗ ಹೆಂಗೆ ಮಾತಾಡ್ಸೋದು ಇವ್ರನ್ನ, ಹೆಂಗೆ ಮಾತಾಡ್ಸೋ ಅಂತ ಮಾತಾಡ್ಸೇ ಇರಲಿಲ್ಲ ನಾನು ಅವ್ರನ್ನ. ಆಮೇಲೆ ಆಯ್ತು ಇಷ್ಟ ಮಾಡಿದ್ದು ನಾನು ಮಾತಾಡ್ಸೋಕ್ಕೂ ಭಯಪಟ್ಟಿದ್ದೆ. ಮೇಡಮ್, ನಿಮಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಹಾಗೆ ನಮ್ಮ ಸಂಪತ್ತಣ್ಣ ಇರ್ಬೋದು, ರಘು ಅಣ್ಣ, ಯಶ್ ಶೆಟ್ರೆ, ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ. ಇಡೀ ತಂಡ ಮಾರಿಗೋಲ್ಡ್ಗೆ ಆಲ್ the best. ಇದೇ ಏಪ್ರಿಲ್ 5 ಥಿಯೇಟ್ರಿಗೆ ಬರ್ತಾ ಇದೆ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ಮಾರಿಗೋಲ್ಡ್ನ ನೀವು ದೊಡ್ಡ ಮಟ್ಟಕ್ಕೆ ಸೇಲ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thank you so much, love you.
ಡೈರೆಕ್ಟರ್ಗೂ ಮತ್ತು ಪ್ರೊಡ್ಯೂಸರ್ಗೂ ಗೊತ್ತು. ಯಾಕೆಂದರೆ ನನಗೆ ಪರ್ಸ್ನಲಿ ಬೆಲ್ ಬಾಟಮ್ ಆದಮೇಲೆ ಇದೊಂದು ಡೈಲಾಗ್ ಪಿಚ್ಚಿರೋ ಗ್ರೌಂಡು. ಕತೆ ಹೇಳ್ದಾಗ್ಲೇ ಅವ್ರಿಗೆ ಒಂದು ಕ್ಲಾರಿಟಿ ಇತ್ತು. ಅವ್ರ ಕೀ ಡೈಲಾಗ್ಸ್ ಕೆಲವು ಹೇಳ್ದಾಗಲೇ ಓ ಈ ದಾಟಿಲಿ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ತುಂಬ ಕ್ಲಿಯರಾಗಿ ನನಗೆ ಗೊತ್ತಾಯಿತು. ಮುಂಚೆಯಿಂದ ಅವರು ಸ್ನೇಹಿತರು. ಈ ಕತೆ ಕೇಳಿದ ತಕ್ಷಣ ನನಗೆ ಅನಿಸಿದ್ದು ಏನಂದರೆ, ಇಷ್ಟು ದಿವಸ ನಾನು ಇಷ್ಟು ಘಾಟಾಗಿ ಒಂದು ಸ್ವಲ್ಪ ಮೈ ಚಳಿ ಬಿಟ್ಟು ಬರ್ದಿಲ್ಲ. ಎಲ್ಲ ಸಂಭಾಷಣೆ ಶೈಲಿ ಆಗಲಿ, ವಿಚಾರಗಳಾಗಲಿ ಎಲ್ಲವೂ. ಬಟ್ ಆದರೆ ಈಗ ಒಂದು ವೆಬ್ ಸೀರೀಸ್ ಜಮಾನ ಮತ್ತು ಟ್ರೋಲ್ಗಳು ಎಷ್ಟು ಸ್ಟ್ರೈಟ್ ಇರ್ತವೆ, ಎಷ್ಟು ಘಾಟ್ ಇರ್ತದೆ. ಹಂಗಾಗಿ ಈ ಅಪ್ರೋಚೇ ಇರಲಿ ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನು ಮಾಡಿದ್ದು. ಅದಾದಮೇಲೆ ಬರೆದ್ಮೇಲೆ ಕೂಡ ನಮಗೆ ಕೆಲವು ಡೌಟ್ಗಳಿತ್ತು. ಏನಂದರೆ ನನಗೆ ಪರ್ಸ್ನಲಿ ಕೆಲವು ಎಕ್ಸ್ಪೀರಿಯನ್ಸ್ ಆಗಿದೆ. ರೀಡಿಂಗಲ್ಲಿ ತುಂಬ ಚೆನ್ನಾಗಿ ನಕ್ಬಿಟ್ಟು ಕ್ಲಾಪ್ ಹೊಡೆದು ಚೆನ್ನಾಗಿದೆ ಅಂತೆಲ್ಲ ಅಪ್ರಿಷಿಯೇಟ್ ಮಾಡಿರ್ತಾರೆ. ಬಟ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಸ್ವಲ್ಪ ಏನೋ ಆಗ್ಬಿಟ್ಟು ಡೈಲ್ಯೂಟ್ ಆಗಿರ್ತದೆ. ಆರ್ಟಿಸ್ಟ್ ಟೈಮಿಂಗು ಮತ್ತು ಡೈರೆಕ್ಟ್ರದ್ದು ಅವರೇನೋ ಬೇರೆ ಟೈಮಿಂಗಲ್ಲಿ ಅರ್ಥ ಮಾಡ್ಕೊಂಡಿರೋದು. ಬಟ್ ಡೈರೆಕ್ಟ್ರಿಗೆ ಇಲ್ಲಿ ಡೈಲಾಗ್ ಬಗ್ಗೆನೇ ಒಂದು ಅಭಿರುಚಿ ಇರೋದ್ರಿಂದ ಅದು ಕಾಣುತ್ತೆ, ಎಲ್ಲೂ ಮಿಸ್ ಆಗಿಲ್ಲ ಇದು. ಮತ್ತು ಇನ್ನೊಂದೇನೆಂದರೆ ದಿಗಂತ್ ಸಾರು ಅಂತ ಹೇಳಿದ ತಕ್ಷಣ ನನಗೆ ಸ್ವಲ್ಪ ಕನ್ಫ್ಯೂಸ್ ಆದೆ. ಯಾಕೆಂದರೆ ದಿಗಂತ್ ಸಾರ್ನ ನನ್ನ ಮನಸ್ಸಲ್ಲಿರೋದು ಗಾಳಿಪಟ ಸಿನಿಮಾದ ಟೈಮಿಂಗು, ಅವರು ಒಂದು ಮಾತಾಡ್ತಿದ್ರಲ್ಲ ಗಣೇಶ್ ಅವ್ರ ಜೊತೆ, ಆ ಥರದ್ದು. ಬಟ್ ಇದು ಹೇಗೆ ಅನ್ನೋದೊಂದು ಸಣ್ಣ ಅನುಮಾನ ಇತ್ತು. ಬಟ್ ಸಿನಿಮಾ ನಾನು ನೋಡಿದ ಮೇಲೆ ನಾನು ತುಂಬ ಫ್ರ್ಯಾಂಕಾಗಿ ಹೇಳ್ತೀನಿ, ನಾನು ಬರೆದಿದ್ದಕ್ಕಿಂತನೂ ಚೆನ್ನಾಗಿದೆ ಸ್ಕ್ರೀನ್ ಮೇಲೆ.
ಒಂದೊಳ್ಳೆ ಕತೆ. ಈ ಸಿನಿಮಾ ನಾನು ಒಂದು ಸ್ಕ್ರೀನ್ ಪ್ಲೇ ಸಿನಿಮಾ ಅಂತ ಹೇಳ್ತೀನಿ. ಏಕೆಂದರೆ ರೆಗ್ಯುಲರಾಗಿ ಒಂದು ಕತೆ ಇರುತ್ತೆ, ಕತೆ ಜೊತೆಯಲ್ಲಿ ಇದು ಪೇಜೇ ಬೇರೆ ಥರ ಇದೆ ಸಿನಿಮಾ. ಅಂದರೆ ನೋಡ್ತಾ ನೋಡ್ತಾ ತೋರಿಸ್ಕೊಂಡು ಹೋಗ್ತಾ ಇರುತ್ತೆ, ಆ ಥರ ಸ್ಪೀಡ್ ಇದೆ ಕಥೆಯಲ್ಲಿ. ಒಂದು ಥ್ರಿಲ್ಲರ್ ಜನರಿಗೆ ಏನು ಬೇಕೋ ಅದನ್ನು ಖಂಡಿತ ಮಾಡಿದ್ದಾನೆ. ಫಸ್ಟ್ ಟೈಮ್ ಡೈರೆಕ್ಟರ್ ಅನ್ಸಲ್ಲ ಸಿನಿಮಾ ನೋಡಿದ್ಮೇಲೆ. ಪ್ರೆಸೆಂಟೇಷನ್ ಆಗ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದ ಏನು ಕೆಲಸ ತೊಗೊಂಡಿದ್ದಾನೆ ಅದು ಡೆಫಿನೆಟಾಗಿ ಹೊಸ ಡೈರೆಕ್ಟರ್ಗಳು ಅಂದರೆ ಸಿನಿಮಾ ನೋಡಿದಾಗ ನಿಮಗೆ ಅನಿಸುತ್ತೆ ಅದು ಫಸ್ಟ್ ಟೈಮ್ ಡೈರೆಕ್ಟ್ರ್ ಅಲ್ಲ ಇದು ಮಾಡಿರೋದು, ಒಂದು ಅನುಭವಿ ನಿರ್ದೇಶಕ ಅಂತ ಅನ್ಸುತ್ತೆ ಖಂಡಿತ ರಾಘು ಬಗ್ಗೆ. ಮತ್ತು ಇನ್ನು ನಮ್ಮ ನಿರ್ಮಾಪಕರು ಹಾಕಿರೋ ಬಂಡವಾಳಕ್ಕೆ ಈಗ ಗೋಲ್ಡ್ ಡೆಫಿನೆಟಾಗಿ ಬರುತ್ತೆ, ಚೆನ್ನಾಗಾಗಿದೆ. ಸಿನಿಮಾ ನೋಡಿದ್ದೀವಲ್ಲ, ನೋಡಿ ಆ ಕಾನ್ಫಿಡೆನ್ಸ್ ಇದೆ ನನಗೆ. ಮತ್ತು ಈ ಸಿನಿಮಾದಿಂದ ಒಂದು ಸಕಲೇಶ್ಪುರದಲ್ಲಿ ಒಂದು ಒಳ್ಳೆ ಹೊಸ ಜಾಗ ಹುಡುಕಿದ್ದೀವಿ. ನೀವು ಟ್ರೈಲರು ಮತ್ತು ಸಾಂಗ್ ನೋಡಿದರೆ ಅದರಲ್ಲಿ ನೋಡಿರ್ತೀರ, ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ದಿಗಂತ್ ಅವರು ಮತ್ತು ಸಂಗೀತ ಅವರು ಧೈರ್ಯ ಮಾಡಿ ನಿಂತ್ಕೊಂಡ್ರು. ಅಲ್ಲಿ ಟ್ರೈನ್ ಬೇರೆ ಪಾಸ್ ಆಗುತ್ತೆ, ಆದರೂ ಅದೇ ಧೈರ್ಯ ಮಾಡಿ ನಿಂತರು. ಒಂದು ಒಳ್ಳೆ ಶಾಟ್ ಸಿಕ್ಕಿದೆ, ಅದರಿಂದ ಹೊಸ ಜಾಗನೊಂದು ಹುಡುಕಿದ ಒಂದು ಖುಷಿ ಇದೆ ಅದ್ರ ಜೊತೆಯಲ್ಲಿ. ಆಮೇಲೆ ಹೇಳಲ್ಲ, ಹೇಳಲ್ಲ, ಹೇಳಲ್ಲ. ಮತ್ತೆ ಎಲ್ಲ ಸಿನಿಮಾನು ಅಲ್ಲೇ ಹೋಗಿ ಮಾಡ್ಬಿಡೋ ಥರ ಅದು ಮೊನೋಟನಸ್ ಜಾಗ ಆಗ್ಬಿಡುತ್ತೆ, ಅದನ್ನ ಹೇಳಲ್ಲ.
ಅರ್ಧ ಅಡ್ರೆಸ್ ಕೊಟ್ಟಾಯ್ತು.
ಅಷ್ಟೇ. ಅಂದರೆ ಸಿನಿಮಾದಲ್ಲಿ ನೋಡಿ ಖುಷಿ ಪಡಬೇಕಷ್ಟೇ. ಆ ಜಾಗನ ತುಂಬ ಸರ್ಕಸ್ ಮಾಡಿ ಹುಡುಕಿದೀವಿ. ಆ ಜಾಗನ ನಡ್ಕೊಂಡೋಗಿ ತುಂಬ ದೂರ ನಡೆದಿದ್ದೀವಿ ಅದಕ್ಕೆ ಅಂತ. ಮತ್ತು ಸಿನಿಮಾದಲ್ಲೇ ಗೋಲ್ಡ್ ಇರೋದ್ರಿಂದ ಟಿಂಟು ಒಂಚೂರು ಗೋಲ್ಡ್ ಥರನೇ ಮಾಡ್ಕೊಂಡಿದ್ದೀವಿ. ಅಂದರೆ ಫಿಲಮ್ ಕ್ಯಾರೆಕ್ಟರ್ಸ್ಗೆ ಏನು ಟೋನ್ ಕೊಡಬೇಕು ಅನ್ನೋ ಥರದನ್ನು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಚೆನ್ನಾಗಾಗಿದೆ. ನಿಮ್ಮ ಸಹಕಾರ ಎಲ್ಲ ಆದಮೇಲೆ ಡೆಫಿನೆಟಾಗಿ ಚೆನ್ನಾಗಾಗಲಿ. Thank you.
Thank you so much sir. ಸಾಮಾನ್ಯ ದಿನಗಳಿಗಿಂತ ಒಂದು ಸ್ವಲ್ಪ.